ಅದರ ಜೊತೆ ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಿದೆ. ಪಂಜಾಬ್ನ ಅಮೃತ್ಸರದಲ್ಲಿ ಮತ್ತೆ ಸೈರನ್ ಸದ್ದು ಮಾಡ್ತಿದೆ. ಪಾಕ್ನಿಂದ ಮತ್ತೆ ದಾಳಿಯಾಗೋ ಮುನ್ಸೂಚನೆ ಬರ್ತಿದ್ದಂತೆ ಸೈರನ್ ಮೊಳಗ್ತಾ ಇದೆ. ಈಗ ಗಡಿಯಲ್ಲಿ ಫುಲ್ ಅಲರ್ಟ್ ಆಗಿದೆ ಭಾರತೀಯ ಸೇನೆ. Pakistan ದ ದಾಳಿಯನ್ನ ಕೂಡ ಫೇಲ್ ಮಾಡೋದಕ್ಕೆ ಭಾರತ ಸಜ್ಜಾಗ್ತಿದೆ. ಪಾಕಿಗೆ ತಕ್ಕ ತಿರುಗೇಟನ್ನ ನೀಡ್ತಿರೋ ಭಾರತೀಯ ಸೇನೆ. Pakistan ಕ್ಕೆ ಕ್ಷಣ ಕ್ಷಣಕ್ಕೂ ತಿರುಗೇಟನ್ನ ಕೊಡ್ತಾನೆ ಇದೆ ಭಾರತ. ಪಂಜಾಬ್ನ ಅಮೃತ್ಸರದಲ್ಲಿ ಮತ್ತೆ ಸೈರನ್ ಮೊಳಗ್ತಾ ಇದೆ. ಈಗ ರಾತ್ರಿ ಇಡೀ ಇಷ್ಟು ಪೆಟ್ಟು ತಿಂದ್ರೂ ಕೂಡ ಇನ್ನ ಕೂಡ ನಿಂತಿಲ್ಲ. ಮತ್ತೆ Pakistan ದಿಂದ ದಾಳಿ ಆಗುವಂತ ಮುನ್ಸೂಚನೆ ಸಿಕ್ತಿದ್ದಂತೆ ಗಡಿಯಲ್ಲಿ ಫುಲ್ ಅಲರ್ಟ್ ಆಗಿದೆ ಭಾರತೀಯ ಸೇನೆ. Pakistan ದ ದಾಳಿಯನ್ನ ಫೇಲ್ ಮಾಡೋದಕ್ಕೆ, ಅದನ್ನ ವಿಫಲ ಮಾಡೋದಕ್ಕೆ ನಮ್ಮ ಭಾರತದ ಸೇನೆ ಕೂಡ ರೆಡಿಯಾಗಿದೆ. ತಿರುಗೇಟು ಕೊಡೋದಕ್ಕೆ ಕಂಪ್ಲೀಟ್ ರೆಡಿಯಾಗಿ ಹಾಗಾಗಿನೇ ಸೈರನ್ ಮೊಳಗ್ತಾ ಇದೆ ಅಮೃತ್ಸರದಲ್ಲಿ. ಪಂಜಾಬ್ ಭಾರತ ಮತ್ತು Pakistan ಗಡಿ ಶೇರ್ ಮಾಡ್ಕೊಳ್ಳುತ್ತೆ. ಬಹಳ ಪ್ರಮುಖವಾಗಿ ಹತ್ತಿರ ಇರುವಂತಹ ರಾಜ್ಯ ಅದು. ಹೀಗಾಗಿ ಅಮೃತ್ಸರದ ಮೇಲೆ ಈಗಲ್ಲ ಹಲವು ಬಾರಿ Pakistan ಅದನ್ನೇ ಗುರಿಯಾಗಿಟ್ಕೊಳ್ಳುತ್ತೆ. ಹೀಗಾಗಿ Pakistan ದಿಂದ ಮತ್ತೆ ದಾಳಿಯಾಗುವಂತ ಮುನ್ಸೂಚನೆ ಇರೋ ನಿಟ್ಟಿನಲ್ಲಿ ಫುಲ್ ಅಲರ್ಟ್ ಆಗಿದೆ. ಕಟ್ಟೆಚ್ಚರವನ್ನ ವಹಿಸಲಾಗ್ತಿದೆ, ನಿಗವನ್ನ ಇಟ್ಟಿದ್ದಾರೆ. ಹೀಗಾಗಿನೇ ಸೈರನ್ ಮೊಳಗ್ತಾ ಇದೆ. ಸೈರನ್ ಆಗ್ತಿದ್ದಂತೆ ಬಹಳ ಸ್ಪಷ್ಟವಾಗಿ ಗೊತ್ತಾಗೋದು ಮುಂದೆ ಏನೋ ಒಂದು ದಾಳಿ ಆಗುತ್ತೆ, ಜಾಗೃತರಾಗಿರ್ಬೇಕನ್ನೋದು. ಈ ಮೂಲಕವಾಗಿ ಎಲ್ಲೆಲ್ಲಿ ನಿನ್ನೆ ರಾತ್ರಿ ಏನೇನಾಯ್ತು ಅನ್ನುವಂಥ ದೃಶ್ಯಾವಳಿಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ದೀಪಾವಳಿ ಉಡೀಸು ಡಮಾರು ಡಮ್ ಡಮ್ ಶಬ್ದದಲ್ಲೇ ನೋಡಿ ನೋಡಿನೇ ಅಲ್ಲಿನ ರಾಜಧಾನಿ ಮೇಲೆ ಅಟ್ಯಾಕ್ ಮಾಡಿ ಕೇಂದ್ರ ಭಾಗ, ಹೃದಯ ಭಾಗದ ಮೇಲೆ ಹಾರ್ಟ್ ಅಟ್ಯಾಕ್ ಅಲ್ಲ, ಈ ಒಂದೊಂದು ಬೆಂಕಿ, ಒಂದೊಂದು ಸದ್ದು, ಭಾರತದ ಒಂದೊಂದು ದಾಳಿಗೂ ಕೂಡ ನಡುಗಿ ನಡುಗಿ ಅಲ್ಲಲ್ಲೇ ಮರುಗಿ ಮರುಗಿ ಬೀಳ್ತಾ ಇದೆ Pakistan. ಅಲ್ಲಿನ ಮಾಧ್ಯಮ, ಅಲ್ಲಿನ ಜನಪ್ರತಿನಿಧಿಗಳು, ಅಲ್ಲಿರುವಂತ ಉಗ್ರರು.